ಸಾರ್ವಜನಿಕವಾಗಿ ಸತ್ಯ ಹೇಳೋರ್ನ ನಮ್ಮ ಜನ ಬರೀ ಟಿಪ್ಪು ಸುಲ್ತಾನ್ ಅಷ್ಟೇ ಅಲ್ಲ, ಈಗ ಮಾತೆತ್ತಿದ್ರೆ ಯಾರ್ಯಾರನ್ನೋ ಉತ್ತರ ಭಾರತದ ಕೆಲವು ರಾಜರುಗಳನ್ನ ಹಿಂದೂ ರಕ್ಷಕರು ಅಂತಾರೆ. ನಿಜವಾದ ಹಿಂದೂ ರಕ್ಷಕರು ದಕ್ಷಿಣ ಭಾರತದಲ್ಲಿದ್ದಾರೆ. ಹಿಂದೂ ರಾಜರುಗಳು ದಕ್ಷಿಣ ಭಾರತದಲ್ಲಿದ್ದಾರೆ, ಅವ್ರ ಹೆಸರೇ ಹೇಳಲ್ಲ. ಇಮ್ಮಡಿ ಪುಲಿಕೇಶಿ ಏನ್ ಕಡಿಮೆ ಏನಲ್ಲ, ಶ್ರೀಕೃಷ್ಣ ದೇವರಾಯ ಕಡಿಮೆ ಏನಲ್ಲ, ಇವರೆಲ್ಲರೂ ಕೂಡ ರಾಷ್ಟ್ರಕೂಟರ ಮೂರನೇ ಗೋವಿಂದ ಕಡಿಮೆ ಏನಲ್ಲ. ಇವರೆಲ್ಲ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ಕೊಂಡ್ ಬಂದವರು. ಇವ್ರನ್ನ ಹೇಳಲ್ಲ, ಇನ್ಯಾರನ್ನೂ ಹೇಳ್ತಾರೆ. ಜನನೂ ಹಾಗೆ ಇದ್ದಾರೆ. ವಾಟ್ಸಪ್ ಅಲ್ಲಿ ಏನ್ ಬರುತ್ತೆ ಅದೇ ಸತ್ಯ ಅಂತ ತಿಳ್ಕೊಂಡ್ಬಿಡ್ತಾರೆ. ಎಲ್ಲಿಯೂ ಕೂಡ ಟಿಪ್ಪು ಸುಲ್ತಾನು ಉದ್ದೇಶಪೂರ್ವಕವಾಗಿ ತಪ್ಪುಗಳನ್ನ ಮಾಡಿಲ್ಲ. ಒಂದು ವೇಳೆ ತಪ್ಪುಗಳನ್ನ ಮಾಡಿದ್ರೆ ಅದಕ್ಕೆ ಬೇರೆ ಕಾರಣ ಇರುತ್ತೆ. ಹಾಗೂ ಒಂದ್ ವೇಳೆ ತಪ್ಪು ಮಾಡಿದ್ರೆ ಶಿಕ್ಷೆ ಏನ್ ಕೊಡ್ಬೇಕು, ಅದಕ್ಕೆ ನ್ಯಾಯಾಂಗ ಈ ರೀತಿ ಹೇಳುತ್ತೆ. ಇದೇ ಕೋಲಾರದ ಯಾವ್ದಾದ್ರು ಬೇಕರಿನಲ್ಲಿ ಒಬ್ಬ ಹಸ್ದಿರೋ ಹುಡುಗ ಒಂದು ಬ್ರೆಡ್ ಕದ್ದಿರ್ತಾನೆ. ಅದೇ ಅಂಗಡಿನಲ್ಲಿ ಒಬ್ಬ ಶ್ರೀಮಂತ ಒಂದ್ ಬ್ರೆಡ್ ಕದೀತಾನೆ. ಇಬ್ಬರಿಗೂ ಒಂದೇ ಶಿಕ್ಷೆ ಕೊಡಂಗಿಲ್ಲ. ಹಸ್ದಿರೋ ಹುಡುಗ ಒಂದ್ ಬ್ರೆಡ್ ಕದ್ದಿರ್ತಾನೆ, ಶ್ರೀಮಂತ ಒಂದ್ ಬ್ರೆಡ್ ಕದೀತಾನೆ. ಹಸ್ದಿರೋ ಹುಡುಗನ್ಗೆ ಕಪಾಳಕ್ಕೆ ಬಾರಿಸ್ಬಿಟ್ಟು ಹೋಗು, ಇನ್ಮೇಲೆ ಕದಿಬೇಡ ಅನ್ಬೇಕು. ಶ್ರೀಮಂತನ್ಗೆ ಕಪಾಳಕ್ಕೂ ಬಾರಿಸ್ಬೇಕು, ಒಂದಿನ ಜೈಲ್ಗೂ ಹಾಕ್ಬೇಕು. ಯಾಕೆಂದ್ರೆ ಶ್ರೀಮಂತನ್ಗೆ ಕದಿಯುವಂತ ಹಕ್ಕಿರಲ್ಲ, ಹಸ್ತಿರೋ ಹುಡುಗನ್ಗೆ ಕದಿಯೋ ಹಕ್ಕಿರುತ್ತೆ, ಹೊಟ್ಟೆ ತುಂಬಿಸ್ಕೋಬೇಕಲ್ಲ. ಅಂದ್ರೆ ನೋಡಿ, ಇಬ್ರು ಮಾಡೋದು ಒಂದೇ ತಪ್ಪು, ಶಿಕ್ಷೆ ಮಾತ್ರ ಬೇರೆ ಬೇರೆ. ಆ ರೀತಿಯಾಗಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಏನ್ ತಪ್ಪುಗಳಾಗಿದೆ, ಆ ತಪ್ಪು ಯಾವ ದೇವಸ್ಥಾನ ಹೊಡೆದಿದ್ದಾರೆ ಕೊಡಿ ಲಿಸ್ಟು. ಇಲ್ಲೇನಾಗೋದು, ನನ್ನ ಗುರುಗಳು ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವರು ಮಾತೆತ್ತಿದ್ರೆ ಕೇರಳದಲ್ಲಿ ಅಷ್ಟು ದೇವಸ್ಥಾನ, ಕೇರಳದಲ್ಲಿ ಇಷ್ಟು ದೇವಸ್ಥಾನ ಅನ್ನೋರು. ನಾನು ಕೊಡಿ ಗುರುಗಳೇ ಲಿಸ್ಟ್ ಕೊಡಿ, ನಾನು ಕೇರಳಕ್ಕೆ, ಯಾಕೆ ನಾನು ಸೈಕಲ್ನಲ್ಲಿ ಇಡೀ ದೇಶ ಸುತ್ತ ಬಂದಿದ್ದೀನಿ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ನೋಡ್ ಬಂದಿದ್ದೀನಿ. ಅದ್ ಯಾವ ದೇವಸ್ಥಾನ ಕೊಡಿ. ಒಂದ್ ವೇಳೆ ಟಿಪ್ಪು ಸುಲ್ತಾನ್ ಅದ್ ತಪ್ಪು ಮಾಡಿದ್ರೆ ತಪ್ಪು ಅನ್ನೋಣ, ಅಲ್ಲಿ ಲಿಸ್ಟ್ ಕೊಡಲ್ಲ. ಅಲ್ಲಿ ನೋಡಿದ್ರೆ ಕೇರಳದ ಯಾರೋ ಒಬ್ಬ PhD ಮಾಡಿದ್ದಾನೆ. ಕೇರಳದ ಸುಮಾರು 350 ದೇವಸ್ಥಾನಗಳು ಇವತ್ತಿಗೂ ಅಲ್ಲಿನ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿದೆ. ಟಿಪ್ಪು ಸುಲ್ತಾನ್ ಹೆಸರಿನಲ್ಲಿ ಇವತ್ತಿಗೂ ಪೂಜೆ ನಡೀತಿದೆ ಅಂತ PhD ಮಾಡಿದ್ದಾನೆ. ಕೇರಳ ಯೂನಿವರ್ಸಿಟಿ ಅವನಿಗೆ ಡಾಕ್ಟರೇಟ್ ಕೊಟ್ಟಿದೆ. ಅಂದ್ರೆ ಅವ್ರೇನ್ ತಿಳ್ಕೊಂಡ್ರು, ಕೇರಳದಲ್ಲಿ ಆಗಿದೆ ಅಂದ್ರೆ ಇವರೆಲ್ಲ ನಂಬಿಡ್ತಾರೆ, ಹೋಗಿ ಚೆಕ್ ಮಾಡಕ್ಕಾಗಲ್ಲ ಅಂತ. ನಮ್ ಕಣ್ಣೆದುರುಗಡೆನೆ ಇಲ್ಲಿ ಎಲ್ಲಾ ದೇವಾಲಯಗಳು ಸೇಫ್ ಆಗಿದಾವೆ. ಯಾವುದೇ ದೇವಾಲಯವನ್ನ ಟಿಪ್ಪು ಸುಲ್ತಾನ್ ಒಡೆದಾಕಿರೋದಕ್ಕೆ ದಾಖಲೆಗಳಿಲ್ಲ. ದಾಖಲೆಯಲ್ಲಿ ಇದ್ದಿದ್ರೆ ನಮ್ ಗೆಜೆಟಿಯರ್ನಲ್ಲಿ ದಾಖಲಾಗಿರೋದು, ಎಲ್ಲಿಯೂ ಇಲ್ಲ. ಒಡೆಯೋದ್ರಿಂದ ಟಿಪ್ಪು ಸುಲ್ತಾನ್ಗೆ ಲಾಭನೂ ಇಲ್ಲ. ಏನೋ ಲಾಭ ಆಗಂಗಿದ್ರೆ ಓಕೆ, ಒಪ್ಕೋಬೋದಿತ್ತು. ಹೀಗಾಗಿ ತಪ್ಪು ತಪ್ಪು ಅಭಿಪ್ರಾಯಗಳನ್ನ ಟಿಪ್ಪು ಸುಲ್ತಾನ್ ಬಗ್ಗೆ, ಹೈದರಾಲಿ ಬಗ್ಗೆ, ವಿಶೇಷವಾಗಿ ಮುಸಲ್ಮಾನ್ ದೊರೆಗಳ ಬಗ್ಗೆ. ನೋಡಿ, ಇಲ್ಲಿ ನಾನು ಬೋರ್ಡ್ ನೋಡಿದೆ, ಹಜರತ್ ಟಿಪ್ಪು ಸುಲ್ತಾನ್ ಅಂತ ಇದೆ. ಅವರ ಪೂರ್ತಿ ಹೆಸರು ಹಜರತ್ ಟಿಪ್ಪು ಸುಲ್ತಾನ್ ಏನಿರ್ಬೋದು? ಹಜರತ್ ಟಿಪ್ಪು ಸುಲ್ತಾನ್ ಹೇಳಿ ಹೇಳಿ, ಫುಲ್ ಹೇಳಿ. ರೆಹಮತುಲ್ಲಾ ಆದ್ಮೇಲೆ ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಫುಲ್ ಹೇಳಿ ಪರವಾಗಿಲ್ಲ. ಇಬ್ಬರಿಗೆ ಮಾತ್ರ ಈ ಟೈಟ್ಲ್ ಇರೋದು ಈ ದೇಶದಲ್ಲಿ. ಯಾರ್ಯಾರು ಧಾರ್ಮಿಕ ಪಂಡಿತರಿದ್ದಾರೆ ಮುಸಲ್ಮಾನರಲ್ಲಿ, ಅವ್ರಿಗೆ ಹಜರತ್ ಅಂತಾರೆ. ಇವರು ಧಾರ್ಮಿಕ ಪಂಡಿತರಲ್ಲ ಟಿಪ್ಪು ಸುಲ್ತಾನು. ನಾನು ಇನ್ನೊಬ್ರ ಹೆಸರು ಹೇಳಕ್ ಹೋಗಲ್ಲ, ಯಾಕೆಂದ್ರೆ ಈಗ ಪರಿಸ್ಥಿತಿ ಸರಿ ಇಲ್ಲ. ದೇಶದಲ್ಲಿ ಇಬ್ಬರಿಗೆ ಮಾತ್ರ ಮುಸ್ಲಿಂ ದೊರೆಗಳಿಗೆ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈ ಅಂತ ಕರೀತಾರೆ. ಅವರಿಬ್ಬರಿಗೆ ಉರುಸ್ ಮಾಡ್ತಾರೆ. ಅವರಲ್ಲಿ ಟಿಪ್ಪು ಸುಲ್ತಾನ್ ಕನ್ನಡಿಗರು. ಆ ಟೈಟ್ಲ್ನ ಸುಮ್ ಸುಮ್ನೆ ಕೊಡಲ್ಲ. ಇಡೀ ಭಾರತದಲ್ಲಿ ಇಬ್ಬರಿಗೆ ಆ ಟೈಟ್ಲ್ ಸಿಕ್ಕಿರೋದು. ನಾವು ತಮಾಷೆಗೆ ಒಬ್ಬ ಮುಸಲ್ಮಾನ್ ಉಸ್ತಾದ್ ಇನ್ನೊಬ್ಬ ಮುಸಲ್ಮಾನ್ ಸಿಕ್ಕಿದ್ರೆ ಹಜರತ್ ಕೈಸಾ ಹೂ ಅಂತಾರೆ, ಅದ್ ಬೇರೆ. ನಾವು ಏ ಗುರು ಬಾ ಗುರು ಅಂತೀವಲ್ಲ, ಅದ್ ಬೇರೆ. ಬಟ್ ಈ ಟೈಟ್ಲು ಎಲ್ರಿಗೂ ಸಿಗಲ್ಲ. ಅದು ಧಾರ್ಮಿಕವಾಗಿ ಯಾರು ಅಧ್ಯಯನ ಮಾಡಿರ್ತಾರೆ ಅಂತವ್ರಿಗೆ ಮಾತ್ರ, ಬೇರೆಯವ್ರಿಗೆ ಕೊಡಲ್ಲ. ಅವ್ನು ದೊಡ್ಡ ಶ್ರೀಮಂತ ಆಗಿರ್ಲಿ, ದೊಡ್ಡ ದಾನಿ ಆಗಿರ್ಲಿ, ದೊಡ್ಡ ಮಂತ್ರಿ ಆಗಿರ್ಲಿ, ಏ ನಾನು ಈ ದೇಶದ ರಾಷ್ಟ್ರಪತಿ ಆಗಿದ್ದೆ, ನಾನು ಮುಸ್ಲಿಮು, ನಂಗೆ ಹಜರತ್ ಟೈಟ್ಲ್ ಕೊಡು ಅಂದ್ರೆ ಕೊಡಲ್ಲ. ಆ ಒಂದು ಟೈಟ್ಲ್ ಅವ್ರಿಗೆ ಸಿಕ್ಕಿದೆ ಅಂದ್ರೆ ಆ ವ್ಯಕ್ತಿ ಸತ್ಯವಾಗಿ ನಡ್ಕೊಂಡಿದ್ದಾರೆ, ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದಾರೆ, ತಪ್ಪುಗಳನ್ನ ಮಾಡಿಲ್ಲ. ಅದು ಒಂದು. ಎರಡನೇದಾಗಿ ಅವ್ರ ಮೂಲ ಹೆಸರು ಇದೆಯಲ್ಲ, ಟಿಪ್ಪು ಸುಲ್ತಾನ್. ಆಕ್ಚುಲಿ ಅವರ ಹೆಸರು ಇದಲ್ಲ, ಫತೇ ಅಲಿ ಅಂತೇಳಿ. ಅವರ ತಾತನ ಹೆಸರನ್ನ ಹೈದರಾಲಿ ತನ್ನ ತಂದೆ ಹೆಸರನ್ನ ಮಗನ್ಗಿಡ್ತಾರೆ. ಇವ್ರ ಹೆಸರು ಫತೇ ಅಲಿ ಅಂತೇಳಿ. ಇವ್ರ ಹೆಸರು ಇದಾಗಿರಲ್ಲ. ಟಿಪ್ಪು ಅನ್ನುವಂಥ ಪದ ಪರ್ಷಿಯನ್ ಭಾಷೆನಲ್ಲಿ ಎಲ್ಲೂ ಇಲ್ಲ. ದೀಪು ಸುಲ್ತಾನ್ ಅಂತೇಳಿ ಇವ್ರ ಪೂರ್ತಿ ಹೆಸರು. ದೀಪು ಸುಲ್ತಾನ್ ಅಂದ್ರೆ ತಮಿಳುನಾಡಿನಲ್ಲಿ ಆರ್ಕಾಟ್ ಅಂತ ಇದೆ, ಆರು ಕಾಡುಗಳ ನಾಡು ಅಂತ, ಆರ್ಕಾಟ್ ನವಾಬ ಅಂತ. ಅಲ್ಲಿ ಒಬ್ಬ ಮೌಲ್ವಿ ಪ್ರತಿದಿನ ಒಂದು ಮಸೀದಿಗೆ ಹೋಗ್ಬಿಟ್ಟು ರಾತ್ರಿ ಹೊತ್ತು ಎಣ್ಣೆ ದೀಪವನ್ನು ಹಚ್ತಾ ಇದ್ರು. ಆಗ ಎಲ್ಲ ಎಲೆಕ್ಟ್ರಿಸಿಟಿ ಇರ್ಲಿಲ್ವಲ್ಲ, ಪ್ರತಿದಿನ ಎಣ್ಣೆ ದೀಪ ಹಚ್ಬಿಟ್ಟು ಅಲ್ಲಿ ಕುರಾನ್ ಬಗ್ಗೆ ಪ್ರವಚನ ಕೊಟ್ಕೊಂಡು ಆತ ಮನೆಗೆ ಹೋಗ್ತಿದ್ದ. ಅಲ್ಲಿಗೆ ನಮ್ಮ ಕರ್ನಾಟಕದಿಂದ ಅತಿ ಹೆಚ್ಚಿನ ಮುಸಲ್ಮಾನರು ಅಲ್ಲಿ ಹೋಗೋರು. ಈ ದರ್ಗಾಗಳಿಗೆ ಹೋಗ್ತಾರಲ್ಲ ಆ ರೀತಿ. ನಮ್ಮ ಭಾರತ ದೇಶದಲ್ಲಿ ಅಜ್ಮೀರ್ ಇರ್ಬೋದು, ಅಥವಾ ನಮ್ಮಲ್ಲೂ ಸಾಕಷ್ಟು ಇದಾವೆ, ಇಲ್ಲಿ ಚನ್ನಪಟ್ಟಣದಲ್ಲಿದೆ. ಇಲ್ಲಿಂದ ಹೋದಂತವರೆಲ್ಲ ಅಲ್ಲಿ ಏನೋ ಆರಿಸ್ಕೊಳ್ಳೋರು, ಅದು ಅವ್ರ ನಂಬಿಕೆ. ಈಗ ನಾವೆಲ್ಲ ತಿರುಪತಿಗೆ ಹೋದ್ರೆ ನಾವೇನಾದ್ರೂ ಆರಿಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ, ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜ್ಞಾನವನ್ನ ನಾವು ಗಳಿಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ, ಅವೆಲ್ಲ ಅವ್ರವ್ರ ನಂಬಿಕೆಗಳು. ಈ ರೀತಿ ಅಲ್ಲಿ ಹೋದಾಗ ಹೈದರಾಲಿ ಅವ್ರ ಪತ್ನಿ ಅಲ್ಲಿ ಹರಕೆ ಹೊತ್ಕೊಂತಾರೆ, ನನಗೊಬ್ಬ ಮಗನ್ ಕೊಡು ಅಂತೇಳಿ. ಮೊದಲನೇ ಮಗ ಸ್ವಲ್ಪ ಅಂಗವಿಕಲ ಆಗ್ಬಿಡ್ತಾನೆ. ಎರಡನೇ ಮಗ ಒಳ್ಳೆ ಮಗ ಹುಟ್ಟಿದಾಗ ನಿಮ್ಮ ಹೆಸರು ಇಡ್ತೀನಿ ಅಂತೇಳಿ ದೀಪು ಸುಲ್ತಾನ್ ಅಂತೇಳಿ. ದೀಪು, ಅಲ್ಲಿ ದೀಪು ಅಂತ ಅವ್ರ ಹೆಸರು ಇನ್ನೊಂದೇನೋ ಬರುತ್ತೆ, ಹಲವಲ್ಲ ಏನೋ ಇರ್ಲಿ, ಸಾರ್ವಜನಿಕವಾಗಿ ತಪ್ಪು ತಪ್ಪು ಹೇಳಕ್ ಹೋಗ್ಬಾರ್ದು. ಆ ಹೆಸರನ್ನ ಇಡ್ತಾರೆ. ಆ ದೀಪು ಅನ್ನೋದು ಇದೆಯಲ್ಲ, ಅದು ಕ್ರಮೇಣ ಟಿಪ್ಪು ಆಗಿದೆ. ಹೀಗಾಗಿ ಅದೇನು ಪರ್ಷಿಯನ್ ಹೆಸರು ಅಲ್ಲ, ಮುಸ್ಲಿಂ ಹೆಸರು ಅಲ್ಲ, ಇಸ್ಲಾಂ ಹೆಸರು ಅಲ್ಲ, ನಮ್ಮದೇ ನಾಡಿನ ಮಣ್ಣಿನ ಈ ನೆಲದ ತಮಿಳುನಾಡು ಕರ್ನಾಟಕದ ಜನ ಟಂಕಿಸಿರುವಂತ ಒಂದು ಪದ.
ಮತ್ತೆ ಕನ್ನಡಕ್ಕೆ ಹಲವಾರು ರೀತಿಯ ಪ್ರೋತ್ಸಾಹವನ್ನ ಅವ್ರ ಕಾಲದಲ್ಲಿ ಕೊಟ್ಟಿದ್ದಾರೆ. ತುಂಬಾ ಜನ ಅವ್ರ ಕಾಲದಲ್ಲಿ ಕನ್ನಡ ಸಾಹಿತ್ಯವನ್ನ ರಚನೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಟಿಪ್ಪು ಸುಲ್ತಾನು ಕೈಗಾರಿಕಾ ಕ್ರಾಂತಿ ಅಂತ ನಾವು ಕರಿತೀವಿ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತ. ಮೈಸೂರು, ಶ್ರೀರಂಗಪಟ್ಟಣ, ಬೆಂಗಳೂರು, ಚಿತ್ರದುರ್ಗ ಮತ್ತೆ ಬಿದನೂರು, ಇವತ್ತಿನ ಹೊಸನಗರ ಅಂತ ಕರಿತೀವಲ್ಲ, 5 ಇಂಡಸ್ಟ್ರಿಯಲ್ ಟೌನ್ಶಿಪ್ಪು ತಾರಾಮಂಡಲ್ ಅಂತ ಕರಿತೀವಿ. ಇವತ್ತಿಗೂ ಸಿಟಿ ಮಾರ್ಕೆಟ್ ಒಳಗಡೆ ತಾರಾಮಂಡಲ್ ಪೇಟೆ ಅಂತ ಕರೀತಾರೆ. ಆ ತಾರಾಮಂಡಲ್ ಒಳಗಡೆ ಕೈಗಾರಿಕೆಗೆ ಸಂಬಂಧಪಟ್ಟಂತ ಎಲ್ಲ ವಸ್ತುಗಳು ಉತ್ಪಾದನೆ ಆಗ್ತಿತ್ತು. ಮೊದಲನೇ ಸಾರಿ ತೂಕದ ಬಟ್ಟುಗಳು ಏನಿದಾವೆ ಅದು ಅವ್ರ ಕಾಲದಲ್ಲಿ ಪರಿಚಯ ಆಯ್ತು. ಮನೆಗೆ ಬೇಕಾಗಿರೋ ಚಾಕು, ಚೂರಿ, ಅಡಿಗೆ ಸಾಮಾನು, ಮತ್ತೊಂದು ಏನ್ ಬೇಕು ಎಲ್ಲ ಕಾರ್ಖಾನೆಗಳ ಮೂಲಕ ಅವರು ತಯಾರು ಮಾಡ್ತಿದ್ರು. ಮತ್ತೆ ಬ್ರಿಟಿಷರಿಗೆ ಸರಿಯಾಗಿ ಇವರು ಬುದ್ಧಿ ಕಲಿಸ್ಬೇಕು ಅಂತೇಳಿ ರ್ಯಾಕೆಟ್ ಅನ್ನ ಕಂಡಿಡಿದ್ರು. ಈ ವಿಚಾರ ನಮ್ಮ ದೇಶದ ರಾಷ್ಟ್ರಪತಿ ಆಗಿದ್ದಂತ ಅಬ್ದುಲ್ ಕಲಾಂ ಅವರಿಗೆ ಗೊತ್ತಾದಾಗ, ಅವರು ರಾಷ್ಟ್ರಪತಿ ಆಗಿದ್ದಾಗಲೇ ಶ್ರೀರಂಗಪಟ್ಟಣಕ್ಕೆ ಬಂದು ಟಿಪ್ಪು ಸುಲ್ತಾನ್ ಆ ರ್ಯಾಕೆಟ್ ಅನ್ನ ಎಲ್ಲಿ ಪ್ರಯೋಗ ಮಾಡ್ತಿದ್ರು ಅಂತ ಹೇಳಿ ಬಂದು ಅದನ್ನ ನೋಡಿ ಅದನ್ನ ಅಭಿವೃದ್ಧಿ ಪಡಿಸಿ ಅಂತಾನು ಹೇಳೋಗಿದ್ದಾರೆ. ಅಮೆರಿಕಾದ ನಾಸಾದಲ್ಲಿ ಕೇಂದ್ರ ಕಚೇರಿ ಇದೆಯಲ್ಲ, ಎಂಟ್ರೆನ್ಸ್ ಅಲ್ಲಿ ಹೋಗ್ತಿದ್ದಾಗೇನೆ ರಿಸೆಪ್ಷನ್ ಕೌಂಟರ್ ಇದೆ, ಅಲ್ಲಿ ಒಂದು ಫೋಟೋ ಹಾಕಿದ್ದಾರೆ. ಏನದು ಅಂದ್ರೆ ಹೈದರಾಲಿ ಕಾಲದಲ್ಲಿ ರ್ಯಾಕೆಟ್ಗಳನ್ನ ನಮ್ಮ ಮೈಸೂರಿನ ಸೈನಿಕರು ಆರಿಸ್ತಾ ಇರೋದು. ಅಮೆರಿಕದ ನಾಸಾದ ವಿಜ್ಞಾನಿಗಳಿಗಿಂತ ನಮ್ಮವ್ರು ಬುದ್ಧಿವಂತರ, ಅವರೇ ಗೌರವಿಸಿರುವಾಗ ನಾವ್ಯಾಕೆ ಗೌರವಿಸಬಾರ್ದು ಅನ್ನುವಂಥದ್ದು ಒಂದು ಮಿನಿಮಮ್ ಪ್ರಶ್ನೆ. ಮತ್ತೆ ರ್ಯಾಕೆಟ್ ಅನ್ನ ತಂತ್ರಜ್ಞಾನವನ್ನ ಕಂಡುಹಿಡಿದ್ರು. ಇವತ್ತು ಹಳ್ಳಿಕಾರ್ ಎತ್ತುಗಳ ತಳಿ ಅಂತ ನಾವು ಕರಿತೀವಿ. ಈ ದೇಶದ ಬೆನ್ನೆಲುಬು ರೈತ, ರೈತನಿಗೆ ಬಲಗೈಯಾಗಿದ್ದಿದ್ದು ಎತ್ತುಗಳು. ಆ ಎತ್ತುಗಳನ್ನ ತಳಿ ಮಾಡ್ತಾರೆ ಯಾರು? ಹೈದರಾಲಿ. ಹೈದರಾಲಿ ಏನಕ್ಕೆ ಹಳ್ಳಿಕಾರ್ ಎತ್ತುಗಳನ್ನ ತಳಿ ಮಾಡ್ತಾರೆ ಅಂದ್ರೆ, ತಿರುಚಿರಾಪಳ್ಳಿ ಅಂತ ನಾವೇನ್ ಕರಿತೀವಿ ತಮಿಳುನಾಡಿನಲ್ಲಿ, ಅಲ್ಲಿನ ಎತ್ತುಗಳು ಬಲಿಷ್ಠವಾಗಿರ್ತವೆ. ನಮ್ಮ ಮೈಸೂರಿನ ಹಸುಗಳೇನಿರ್ತವೆ ಅವು ಹೆಚ್ಚು ರುಚಿಕರವಾದಂತ ಹಾಲನ್ನು ಕೊಡ್ತವೆ. ಯಾಕೆಂದ್ರೆ ಅತಿ ಹೆಚ್ಚು ಹುಲ್ಲುಗಾವಲಿನಲ್ಲಿ ಬೆಳೆಯುವಂತ ಹಸುಗಳಿವು. ಅವೆರಡನ್ನೂ ಕ್ರಾಸ್ ಬ್ರೀಡ್ ಮಾಡಿದಾಗ ಹಳ್ಳಿಕಾರ್ ತಳಿ ಅಂತ ಮಾಡ್ತಾರೆ. ಯಾಕೆ ಅಂದ್ರೆ ಹೈದರಾಲಿಯ ತಾಯಿ ಬಂದು ತಿರುಚಿರಾಪಳ್ಳಿಯವಳು. ಹೀಗಾಗಿ ತಾಯಿ ಊರಿಂದ ಒಂದು, ತಾನಿರುವಂತ ಊರಿಂದ ಒಂದು ಹಳ್ಳಿಕಾರ್ ತಳಿ ಅಂತ ಮಾಡ್ತಾರೆ. ಈ ಹಳ್ಳಿಕಾರ್ ತಳಿ ಎತ್ತುಗಳದ್ದು ವಿಶೇಷ ಏನಂದ್ರೆ, ಬೇರೆ ಎತ್ತುಗಳು ಕೋಲಾರದಿಂದ ಬೆಂಗಳೂರಿಗೆ ಒಂದಿಂದಲೇ ಹೋದ್ರೆ, ಇವ್ರು ಕಂಡಿಡಿದಂತ ತಳಿಗಳು ಅರ್ಧ ದಿನದಲ್ಲಿ ಹೋಗ್ಬಿಡ್ತವೆ. ಅಷ್ಟು ಸ್ಟ್ರಾಂಗ್ ಇರುವಂತದ್ದನ್ನ ಇದನ್ನ ಸರ್ ಮಾರ್ಕ್ ಕಬ್ಬನ್ ಅನ್ನೋನು ತನ್ನ ರಿಪೋರ್ಟ್ ಅಲ್ಲಿ ಬರ್ದಿದ್ದಾನೆ. ಮತ್ತೆ ಟಿಪ್ಪು ಸುಲ್ತಾನ್ ತೀರ್ಕೊಂಡ್ಮೇಲೆ ಬ್ರಿಟಿಷರು ಒಂದು ಆಯೋಗ ನೇಮಿಸ್ತಾರೆ. ಫ್ರಾನ್ಸಿಸ್ ಬುಕಾನ್ ಅಂತ ಒಬ್ಬನ್ನ ನೇಮಿಸ್ತಾರೆ. ಕಾರಣ ಏನು, ಈ ಟಿಪ್ಪು ಸುಲ್ತಾನ್ ಇಷ್ಟೊಂದು ಯುದ್ಧದಲ್ಲಿ ನಮ್ಮನ್ನ ತೊಂದರೆ ಕೊಡೋದಕ್ಕೆ ಸ್ಟಡಿ ಮಾಡು ಅಂದಾಗ ಅವನೆಲ್ಲ ಡೀಟೇಲ್ಸ್ ಬರ್ದಿದ್ದಾನೆ. ಟಿಪ್ಪು ಸುಲ್ತಾನ್ ಸೈನ್ಯದಲ್ಲಿ ಹಳ್ಳಿಕಾರ್ ತಳಿ ಎತ್ತುಗಳಿದ್ವು. ಆ ಹಳ್ಳಿಕಾರ್ ತಳಿ ಎತ್ತುಗಳು ನಮ್ಮ ಎತ್ತುಗಳಿಗಿಂತ 1.5 ಪಟ್ಟು ಸ್ಟ್ರಾಂಗ್ ಆಗಿದ್ವು. ನಮ್ಮ ಎತ್ತುಗಳು 2 ಟನ್ ಭಾರ ಎಳೆದ್ರೆ ಅವು 3 ಟನ್ ಎಳಿತಾ ಇದ್ವು.
ಮತ್ತೆ ಎಲ್ಲಾ ಕಡೆನೂ ಕೈಗಾರಿಕೆಗಳನ್ನ ಮಾಡಿದ್ದ, ನೀರಾವರಿ ಸೌಲಭ್ಯಗಳನ್ನ ಕೊಟ್ಟಿದ್ದ, ಜನ ನೆಮ್ಮದಿಯಾಗಿದ್ರು, ಎಂಡ ಕುಡಿಯಂಗಿಲ್ಲ ಬ್ಯಾನ್ ಮಾಡಿದ್ರು, ಆಮೇಲೆ ಎಲ್ರಿಗೂ ಜಮೀನಿನ ಮಾಲೀಕತ್ವವನ್ನು ಕೊಟ್ಟಿದ್ದ, ವ್ಯಾಪಾರ ವಹಿವಾಟು ಜಾಸ್ತಿ ಆಗೋದು, ಮತ್ತೆ ಯಥೇಚ್ಛವಾದಂಥ ಕಾಡಿತ್ತು. ಆ ಕಾಡಿನಲ್ಲಿ ಶ್ರೀಗಂಧದ ಮರಗಳು ಬೆಳೀತಾ ಇದ್ವು. ಆ ಶ್ರೀಗಂಧದ ಮರನೆಲ್ಲ ಕಟ್ ಮಾಡ್ಬಿಟ್ಟು ಬೆಂಗಳೂರಿನಲ್ಲಿ ಒಂದು ಗಂಧದ ಕೋಟೆ ಕೆರೆ ಅಂತ ಮಲ್ಲೇಶ್ವರದಲ್ಲಿದೆ, ನೀವೆಲ್ಲ ಗಮನಿಸಿರ್ತೀರ, ಸಂದಲ್ ಕೋಟಿ ಅಂತ ಕರೀತಾರೆ, ಅಂದ್ರೆ ಶ್ರೀಗಂಧದ ಯಾರ್ಡ್ ಅದು ಸ್ಟಾಕು. ಹಾಗೇನೇ ಶಿವಮೊಗ್ಗದಲ್ಲಿ, ಹಾಸನಲ್ಲಿ ಎಲ್ಲ ಕಡೆನೂ ತಂದ್ ತಂದು ಆ ಗಂಧದ ಮರಗಳನ್ನ ಇಡೋದು. ವಿದೇಶದಲ್ಲಿ ಒಳ್ಳೆ ಬೆಲೆ ಬಂದಾಗ ಅದನ್ನ ಮಾರಾಟ ಮಾಡೋದು, ಆ ದುಡ್ಡನ್ನ ತಂದು ಟ್ರೆಜರಿಗೆ ತುಂಬೋದು. ಈ ರೀತಿಯಾಗಿ ಇವರು ಆರ್ಥಿಕವಾಗಿ ಬಲಿಷ್ಠರಾಗಿ ರಾಜ್ಯದಲ್ಲಿ ಎಲ್ರಿಗೂ ಕೂಡ ಉದ್ಯೋಗವನ್ನು ಒದಗಿಸ್ತಾ ಇದ್ರು. ಕಾಲ ಕಾಲಕ್ಕೆ ಮಳೆ ಆಗ್ತಾ ಇತ್ತು, ಜನ ನೆಮ್ಮದಿಯಾಗಿದ್ರು. ಇಂಥ ಆಡಳಿತ ಇದ್ದಿದ್ರಿಂದ ಟಿಪ್ಪು ಸುಲ್ತಾನ್ಗೆ ಪರವಾಗಿ ಎಲ್ಲರೂ ಇದ್ರು ಅಂತ ರಿಪೋರ್ಟ್ ಕೊಟ್ಟಿದ್ದಾನೆ. ಅದು ಫ್ರಾನ್ಸಿಸ್ ಬುಕಾನನ್ ಅನ್ನುವಂಥ ಬುಕ್ಕು 3 ವಾಲ್ಯೂಮಲ್ಲಿ ಇದೆ, ಕರ್ನಾಟಕ ರಾಜ್ಯ ಸರ್ಕಾರ ಪಬ್ಲಿಷ್ ಮಾಡಿದೆ. ಈ ಡೀಟೇಲ್ಸ್ ಎಲ್ಲ ಅದ್ರಲ್ಲಿ ಸಿಗುತ್ತೆ. ಹೀಗೆ ಈ ಎಲ್ಲಾ ವಿಷಯಗಳನ್ನ ನಾವು ನೋಡಿದಾಗ ಟಿಪ್ಪು ಸುಲ್ತಾನಿಂದ ಈ ರಾಜ್ಯಕ್ಕೆ ಲಾಭ ಆಗಿದೆ, ಟಿಪ್ಪು ಸುಲ್ತಾನಿಂದ ನಾವೆಲ್ಲರೂ ಫಲವನ್ನು ಅನುಭವಿಸಿದೀವಿ. ನಮ್ಮ ಕರ್ತವ್ಯ ಏನು ಅಂದ್ರೆ ಅವರನ್ನ ನೆನಿಬೇಕು. ನೆನೆಯುವಂತ ಕೆಲಸ ಆಗ್ತಾ ಇಲ್ಲ. ಬಹಳ ಮುಖ್ಯವಾಗಿ ರಾಜಕೀಯ ಬಂದ್ಬಿಟ್ಟಿದೆ. ರಾಜಕೀಯದ ಕಾರಣಕ್ಕೋಸ್ಕರ ಏನೇನೋ ಬೇರೆ ಬೇರೆ ಕಥೆಗಳನ್ನ ಹೇಳ್ತಾರೆ. ಅವರ ಜಯಂತಿನ ಆಚರಿಸ್ಬೇಕಾ ಬೇಡವಾ? ರಾಜ್ಯ ಸರ್ಕಾರ ಜಯಂತಿನ ಬ್ಯಾನ್ ಮಾಡಿಲ್ಲ, ಆಚರಿಸ್ತಾ ಇಲ್ಲ ಅಷ್ಟೇನೆ ವ್ಯತ್ಯಾಸ ಸ್ಪಷ್ಟವಾಗಿದೆ. ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಆಚರಿಸ್.